ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಲಾಸ್ಟಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಯಾರಿಗೆ ಯೂಸ್ಫುಲ್ ಆಗುತ್ತೆ ಅವ್ರಿಗೆ ಮರಿದೇನೆ ಶೇರ್ ಮಾಡಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ಸ್ವಲ್ಪ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರಿ ಸ್ಕಿನ್ ಕೇರ್ ಬಗ್ಗೆ ಹೇಳಿ ಅಂತ ಅಂದ್ಬಿಟ್ಟು. ಅಂಡ್ ಆಲ್ರೆಡಿ ನಾನು ಕೆಲವೊಂದು ಸ್ಕಿನ್ ಕೇರ್ನ ತೋರಿಸಿದ್ದೀನಿ ಈ ಮುಂಚೆ ಇರೋ ವಿಡಿಯೋದಲ್ಲಿ. ನಾನು ಬೇಸಿಕ್ ಮೇಕಪ್ ಮಾಡ್ಕೊಳ್ಳುವಂತಹ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬಟ್ ಆದರೂ ಕೂಡ ಮನೆಯಲ್ಲಿ ಕ್ವಿಕ್ ಆಗಿ ಹೋಮ್ ರೆಮಿಡಿ ಮಾಡಿಕೊಂಡು ಅದರಲ್ಲಿ ಏನಾದರೂ ಸ್ಕಿನ್ ಸ್ಕಿನ್ ಟೋನ್ ಚೇಂಜ್ ಆಗೋದು ಅಥವಾ ಸ್ಕಿನ್ ಬ್ರೈಟ್ನಿಂಗ್ ಆಗೋದು ಆ ಥರ ಯಾವುದಾದ್ರೂ ಯೂಸ್ ಮಾಡ್ಬೋದಾ ಅಂತ ಕೇಳ್ತಾನೆ ಇದ್ರಿ. ಸೊ ನಾನು ಇನ್ ಕೇಸ್ ಔಟ್ಸೈಡ್ ಹೋಗಬೇಕು ಅಥವಾ ಏನಾದರೂ ಫಂಕ್ಷನ್ಗೆ ಹೋಗಬೇಕು, ಕ್ವಿಕ್ಕಾಗಿ ರೆಡಿ ಆಗಬೇಕು ಅಂತ ಇದ್ದಾಗ ಟೆನ್ ಟು ಫೈವ್ ಮಿನಿಟ್ಸಲ್ಲಿ ಯಾವ ರೀತಿ ಹೋಮ್ ರೆಮಿಡೀಸ್ನ ಮಾಡಿಕೊಂಡು ಮುಖನ ಬ್ರೈಟ್ ಕಾಣೋ ಹಾಗೆ ಮಾಡ್ಕೋತೀನಿ ಅನ್ನೋದನ್ನ ತೋರಿಸ್ತೀನಿ. ಆ್ಯಂಡ್ ನಾನು ತುಂಬ ಅಂದರೆ ತುಂಬ ಕಮ್ಮಿ ಈ ಸ್ಕಿನ್ ಕೇರ್ ಪ್ರಾಡಕ್ಟ್ಸಲ್ಲಿ ಪ್ಯಾಕೇಜ್ ಪ್ರಾಡಕ್ಟ್ನ ಯೂಸ್ ಮಾಡೋದು. ನಾನು ಜಾಸ್ತಿ ಇವತ್ತು ಯಾವುದು ಎರಡು ರೆಮಿಡಿನ ತೋರಿಸ್ತೀನಿ, ಅದೇ ಹೋಮ್ ರೆಮಿಡಿನ ನಾನು ಫ್ರಿಕ್ವೆಂಟ್ಲಿಯಾಗಿ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ನನ್ನ ಸ್ಕಿನ್ನಲ್ಲಿ ಈವನ್ ಪ್ರೆಗ್ನೆನ್ಸಿ ಆದರೂ ಕೂಡ ಒಂದೇ ಒಂದು ಪಿಂಪಲ್ ಇಲ್ಲ, ಪಿಂಪಲ್ ಮಾರ್ಕ್ಸ್ ಇಲ್ಲ. ಸೊ ನೀವು ಇದನ್ನು ಯೂಸ್ ಮಾಡೋದ್ರಿಂದ ಎಲ್ಲರಿಗೂ ಒಂದೇ ಸತಿ ಕ್ಲಿಯರ್ ಆಗುತ್ತೆ ಅಂತ ಹೇಳಲ್ಲ, ಕ್ರಮೇಣ ಕ್ಲಿಯರ್ ಆಗುತ್ತೆ ಆ್ಯಂಡ್ ಪಿಂಪಲ್ ಇಶ್ಯೂಸ್ ತುಂಬ ಬೇಗ ಸಾಲ್ವ್ ಆಗುತ್ತೆ. ಮನೇಲೇ ಸಿಗುವಂತಹ ಕೆಲವೊಂದೆರಡು ಪ್ರಾಡಕ್ಟಿಂದ ನಾವು ಇದನ್ನು ಆರಾಮಾಗಿ ಮಾಡ್ಕೋಬೋದು. ಆ್ಯಂಡ್ ತುಂಬಾ ಟೈಮ್ ಸೇವ್ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ ಸ್ಕಿನ್. ನಾನಿವಾಗ ನಾರ್ಮಲ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಯಾವುದೇ ರೀತಿ ಫಿಲ್ಟರ್ ಗಿಲ್ಟರ್ ಏನೂ ಹಾಕಿಲ್ಲ. ನೋಡ್ತಿರ್ಬೋದು ನನ್ನ ಸ್ಕಿನ್ನಲ್ಲಿ ಇಲ್ಲಿ ಒಂದು ಮಾರ್ಕ್, ಅದು ನಾರ್ಮಲ್ ಹಳೆ ಮಾರ್ಕ್, ಅದು ಬಿಟ್ಟರೆ ಒಂದು ಏನಂದರೆ ಏನೂ ಇಲ್ಲ, ಒಂದು ಪಿಂಪಲ್ ಅಥವಾ ಪಿಂಪಲ್ ಮಾರ್ಕ್ಸ್, ಬ್ಲ್ಯಾಕ್ ಹೆಡ್ಸ್ ಎಂತ ಇಲ್ಲ. ನಾನು ಇವಾಗ ತೋರಿಸುವಂತಹ ಒಂದು ಫಸ್ಟ್ ಹೋಮ್ ರೆಮಿಡಿಯಲ್ಲಿ ನಿಮಗೆ ತುಂಬ ಜನಕ್ಕೆ ಹಿಂಗೆ ಮುಖನ ಹಿಂಗೆ ಮುಟ್ಕೊಂಡ್ರೆ ಒಂಥರ ಮರಳು ಮರಳು ರೀತಿ ಸಿಗುತ್ತೆ, ಇಲ್ಲೆಲ್ಲ ಸಿಗುತ್ತೆ, ಇಲ್ಲೂ ಎಲ್ಲ ಸಿಗುತ್ತೆ. ಸೊ ಅದು ಫುಲ್ಲು ಕ್ಲಿಯರ್ ಆಗುತ್ತೆ, ಒಂದೇ ವಾಶ್ಗೆ ಕ್ಲಿಯರ್ ಆಗುತ್ತೆ, ಫಸ್ಟ್ ಟೈಮ್ ಯೂಸ್ ಮಾಡಿದ್ರೇ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಇದು ಎಲ್ಲ ರೀತಿ ಸ್ಕಿನ್ ಟೈಪ್ಗೂ ಸೂಟ್ ಆಗುತ್ತೆ. ನೀವು ಒಂದು ಸತಿ ಯೂಸ್ ಮಾಡಿದ್ರೆ ನಿಜವಾಗ್ಲೂ ಶಾಕಾಗಿ ಹೋಗ್ತೀರಾ. Because ನಾವೆಲ್ಲರೂ ಒಂದು ಫೈವ್ ಮಿನಿಟ್ಸ್ ಹೊರಗಡೆ ಹೋಗ್ಬೇಕಾದ್ರೆ ಒಂದು ಫೈವ್ ಮಿನಿಟ್ಸ್ ಮುಂಚೆ ಮಾಡ್ಕೊಂಡ್ರೆ ಸಾಕು, ಸಖತ್ತು ಗ್ಲೋ ಕೊಡುತ್ತೆ, ಸಖತ್ತು ಶೈನಿಂಗ್ ಆಗುತ್ತೆ ಫೇಸು. ಇನ್ನೊಂದು ಏನಪ್ಪ ಅಂತಂದರೆ, ತುಂಬ ಜನಕ್ಕಿರುತ್ತೆ, ನಾವು ಸ್ವಲ್ಪ ಡಸ್ಕಿ ಕಲರ್ ಇದ್ದೀವಿ, ಸ್ವಲ್ಪ ಡಲ್ ಕಲರ್ ಇದ್ದೀವಿ, ನಮ್ಮ ಔಟ್ಫಿಟ್ಗೆ ನಾವು ಸ್ವಲ್ಪ ಕಲರ್ ಆಗಿರಬೇಕು, ಬಟ್ ನಾನು ಸ್ವಲ್ಪ ಕಲರ್ ಆಗಬೇಕು ಅಂತ. ಸೊ ನಾನು ಇವಾಗ ಹೇಳ್ಕೊಡೋವಂಥ ಈ ಒಂದೆರಡು ರೆಮಿಡಿನ ನೀವು ಶೋರಾಗಿ ಟ್ರೈ ಮಾಡ್ಕೊತಾ ಬಂದರೆ ಫುಲ್ಲು ಕಲರ್ ಚೇಂಜ್ ಆಗುತ್ತೆ ಅಂತ ನಾನು ಹೇಳೋಕ್ಕೋಗಲ್ಲ, ಬಟ್ ಒಂದು ಲೆವೆಲ್ಗೆ ನಿಮ್ಮ ಸ್ಕಿನ್ ಟೋನ್ ಅಂತೂ ಚೇಂಜ್ ಆಗೇ ಆಗುತ್ತೆ. ಇದಂತೂ two hundred percent sure. Because ನಾನಂತೂ ನಾನಂತೂ ಇಷ್ಟೊಂದು ಕಲರ್ ಎಲ್ಲ ಇರಲಿಲ್ಲ. ನಾನು ಜಾಸ್ತಿ ಔಟ್ಸೈಡ್ ಪ್ರಾಡಕ್ಟ್ನ ಯೂಸ್ ಮಾಡೋದು ಕಡಿಮೆ ಮಾಡಿ ಮನೇಲೇ ಅಡುಗೆ ಮಾಡುವಾಗ ಅಥವಾ ಫ್ರೀ ಟೈಮ್ ಸಿಕ್ಕಿದಾಗ ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಫೇಸ್ ಅಂತೂ ತುಂಬ ಗ್ಲೋ ಆಗಿದೆ ಆ್ಯಂಡ್ ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಹಾಗಾಗಿ ನಿಮಗೆ ಸಜೆಷನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಫಸ್ಟಿಗೆ ನಾನು ಸ್ಕ್ರಬ್ಬಿಂಗ್ನ ಹೆಂಗೆ ಮಾಡ್ಕೊಳ್ಳೋದು ಫೇಸ್ಗೆ. ಫಸ್ಟು ಮೇನ್ಗೆ ಬೇಕಾಗಿರೋದು ಸ್ಕ್ರಬ್ಬಿಂಗ್. ಸ್ಕ್ರಬ್ಬಿಂಗ್ ಮಾಡಿದ್ರೇ ನಾವು ಯಾವುದೇ ಮೇಕಪ್ ಆಗಲಿ ಅಥವಾ ಸ್ಕಿನ್ ಕೇರ್ ಮಾಡೋಕ್ಕಾಗಲಿ ಚೆನ್ನಾಗಿ ಫೇಸ್ ಸೆಟ್ ಆಗುತ್ತೆ.
ಚೆನ್ನಾಗಿ ರೆಸ್ಪಾನ್ಸ್ ಮಾಡುತ್ತೆ. ಸೊ ಸ್ಕ್ರಬ್ಬಿಂಗ್ನ ಮನೇಲಿ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ ಬನ್ನಿ.
ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತಗೊಂಡು ಒಂದು ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನ ಅದಕ್ಕೆ ಹಾಕೊಂಡು ಅದಾದಮೇಲೆ ಒಂದು ಪೂರ್ತಿ ಹಣ್ಣಾಗಿರೋ ಟೊಮೊಟೊನ ತಗೊಂಡಿದ್ದೀನಿ. ಒಂದು ಟೊಮೊಟೊ ಏನು ಫುಲ್ ಬೇಕಾಗೋದಿಲ್ಲ, ಅರ್ಧ ಕಟ್ ಮಾಡಿಕೊಂಡು ತಗೊಂಡ್ರೆ ಸಾಕು. ಆ ಟೊಮೊಟೊ ರಸನ ಫುಲ್ಲು ಸ್ಕ್ವೀಸ್ ಮಾಡಿ ಅಕ್ಕಿ ಹಿಟ್ಟಿಗೆ ಹಾಕೋಬೇಕಾಗತ್ತೆ. ಟೊಮೊಟೊ ಹಣ್ಣು ನೀಟಾಗಿ ಹಣ್ಣಾಗಿದ್ರೆ ಚೆನ್ನಾಗಿ ರಸ ಬಿಡುತ್ತೆ, ಹಾಗಾಗಿ ಸ್ವಲ್ಪ ಹಣ್ಣಾಗಿರೋದನ್ನೇ ನೋಡಿ ತಗೊಳ್ಳಿ, ಇಲ್ಲಾಂದ್ರೆ ಅರ್ಧ ಟೊಮೊಟೊ ಸಾಕಾಗೋ ಜಾಗದಲ್ಲಿ ಒಂದು ಟೊಮೊಟೊನ ಹಿಡಿಯುತ್ತೆ. ನೆಕ್ಸ್ಟು ಇದೆರಡೇ ಇಂಗ್ರೀಡಿಯೆಂಟ್ಸು, ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಹೋದರೆ ಅಷ್ಟೇ ರಸದಲ್ಲಿ ಪೂರ್ತಿ ಅಕ್ಕಿ ಹಿಟ್ಟೇನಿದೆ ಅದೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ನಾವು ಇದರಲ್ಲಿ ಬೀಜ ಏನು ಸಪ್ರೇಟ್ ಮಾಡೋದು ಬೇಕಾಗಿಲ್ಲ, ಅದನ್ನು ಜೊತೆಗೆ ಸೇರಿಸಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಎರಡೇ ಇಂಗ್ರೀಡಿಯೆಂಟ್ಸ್ ಸಾಕು, ಇದಕ್ಕಿನ್ನೇನು ಆ್ಯಡ್ ಮಾಡೋದು ಬೇಡ, ಇದರಲ್ಲೇ ಪರ್ಫೆಕ್ಟ್ ರಿಸಲ್ಟ್ ಬರುತ್ತೆ.
ಸೊ ಇವಾಗ ಹೋಗ್ಬಿಟ್ಟು ಫಸ್ಟು ಫೇಸ್ ವಾಶ್ ಮಾಡ್ಕೊಂಬರ್ಬೇಕು. ನಾವು ಯಾವುದೇ ಸ್ಕಿನ್ ಕೇರ್ ಮಾಡೋಕ್ಕೂ ಮುಂಚೆ ಫಸ್ಟು ಫೇಸಲ್ಲಿರೋ ಡಸ್ಟ್ ಎಲ್ಲ ತೆಗಿಬೇಕು. ಸೊ ಅದಕ್ಕೋಸ್ಕರ ನೀಟಾಗಿ ಫಸ್ಟು ತಣ್ಣಗಿರೋ ನೀರಲ್ಲಿ ಫೇಸ್ ವಾಶ್ನ ಮಾಡ್ಕೊಂಬರ್ಬೇಕು. ನಾವು ಯಾವುದೇ ರೀತಿ ಬಿಸಿ ನೀರೆಲ್ಲ ಯೂಸ್ ಮಾಡಬಾರ್ದು. ಫೇಸ್ ಕೇರ್ ಮಾಡೋಕ್ಕೂ ಮುಂಚೆ ಬಿಸಿನೀರಲ್ಲೆಲ್ಲ ಯೂಸ್ ಮಾಡಬಾರ್ದು. Because ನಾವು ಸ್ಕ್ರಬ್ಬಿಂಗ್ ಮಾಡಿದಾಗ ಇನ್ ಕೇಸ್ ನಾವು ಫೇಸ್ ಪ್ಯಾಕ್ ಅಪ್ಲೈ ಮಾಡಿದಾಗ ಬಿಸಿ ಹಾಟ್ ವಾಟರಿಂದ ಸ್ಕಿನ್ ಸೆಲ್ಸ್ ಎಲ್ಲ ಆಕ್ಟಿವ್ ಆಗಿರುತ್ತೆ. ಸೊ ಅಂಥ ಟೈಮಲ್ಲಿ ಸ್ಕಿನ್ ಇಚ್ಚಿಂಗ್ ಆಗುತ್ತೆ ಅಥವಾ ಇರಿಟೇಷನ್ ಆಗುತ್ತೆ, ಇಲ್ಲ ಉರಿ ಉರಿ ಫೀಲ್ ಆಗುತ್ತೆ. ಸೊ ಹಂಗಾಗಿ ಆದಷ್ಟು ನಾವು ಫೇಸ್ ಕೇರ್ ಮಾಡ್ತಿದ್ದೀವಿ ಅಂತ ಸ್ಟಾರ್ಟ್ ಮಾಡಿದಾಗ ದಯವಿಟ್ಟು ತಣ್ಣೀರಲ್ಲಿ ಫೇಸ್ ವಾಶ್ನ ಮಾಡ್ಕೊಂಡು ಬಂದು ಸ್ಟಾರ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು.
ನಾನಿವಾಗ ತಣ್ಣೀರಲ್ಲೇ ಫೇಸ್ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ತುಂಬ ಜನ ಸ್ಕಿನ್ ಕೇರ್ಗೂ ಮುಂಚೆ ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ತಾರೆ, ಬಟ್ ಇಲ್ಲಿ ಸ್ವಲ್ಪ ಥಂಡಿ ಇರೋದ್ರಿಂದ ನಾನು ಕೋಲ್ಡ್ ವಾಟರ್ ಏನು ಯೂಸ್ ಮಾಡಿಲ್ಲ, ನಾರ್ಮಲ್ ತಣ್ಣೀರಲ್ಲೇ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ನಾವು ಆಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಂತಹ ಮಿಕ್ಸ್ಚರ್ನ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡಬೇಕು. ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಕೆಲವೊಬ್ಬರು ಫೇಸ್ಗೆ ಹಿಡ್ಸೋದಿಲ್ಲ, ತುಂಬ ಜಾಸ್ತಿ ಕ್ವಾಂಟಿಟಿ ಆಗುತ್ತೆ. ನೀವು ನಿಮ್ಮ ಫೇಸ್ ಎಷ್ಟಿದೆ ಅನ್ನೋದನ್ನು ನೋಡಿಕೊಂಡು ಒಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಆದರೂ ತೊಗೊಳ್ಬೋದು. ಏನಪ್ಪ ಅಂತಂದರೆ ಐಬ್ರೋ, ಕಣ್ಣುಬ್ಬು ಮತ್ತು ಕಣ್ಣು ಮೇಲ್ಗಡೆ ಐಲ್ಯಾಶಸ್ ಎಲ್ಲ ಇರುತ್ತಲ್ಲ, ಇಲ್ಲಿಗೆ ಬಿಟ್ಬಿಟ್ಟು ನೀವು ಸಪ್ರೇಟ್ ಇನ್ನೆಲ್ಲ ಜಾಗಕ್ಕೂ ಹಚ್ಕೋಬೋದು. ಹಣೆ, ಮೂಗು, ಕೆನ್ನೆ ಇದೆಲ್ಲ ಹತ್ರನೂ. ಮೇನ್ ಇನ್ನೊಂದೇನು ಅಂತ ಅಂದರೆ ಅಕ್ಕಿ ಹಿಟ್ಟು ಸ್ಕ್ರಬ್ ಮಾಡುವಾಗಲಿ ಅಥವಾ ಬೇರೆ ಯಾವುದೇ ಪ್ರಾಡಕ್ಟ್ ಸ್ಕ್ರಬ್ಬಿಂಗ್ನ ತಗೊಂಡು ನೀವು ಸ್ಕ್ರಬ್ ಮಾಡುವಾಗ್ಲೂ ಪಿಂಪಲ್ಸ್ ಇರುವಂತಹ ಲೇಡೀಸು ಸ್ಕ್ರಬ್ನ ಪೂರ್ತಿ ಅವಾಯ್ಡ್ ಮಾಡಬೇಕು. ನಾವು ಈ ರೀತಿ ಸ್ಕ್ರಬ್ ಮಾಡಿದಾಗ ಪಿಂಪಲ್ಸ್ ಪೂರ್ತಿ ಡ್ಯಾಮೇಜ್ ಆಗಿ ಒಡೆದು ಸ್ಕಿನ್ ಎಲ್ಲ ತುಂಬ ಅಸಹ್ಯವಾಗಿ ಆಗೋಗ್ಬಿಡತ್ತೆ. ಒಂದು ನಿಮಿಷ ಕೂಡ ನಿಮಗೆ ಸ್ಕ್ರಬ್ಬಿಂಗ್ ಮಾಡೋಕ್ಕಾಗಲ್ಲ, ತುಂಬ ಉರಿ ಬಂದ್ಬಿಡುತ್ತೆ, ರಕ್ತ ಬರುತ್ತೆ, ಕೀವು ಎಲ್ಲ ಬರುತ್ತೆ. ಸೊ ಪಿಂಪಲ್ ಇದ್ದವರು ಕಂಪ್ಲೀಟಾಗಿ ಸ್ಕ್ರಬ್ಬಿಂಗ್ನ ಅವಾಯ್ಡ್ ಮಾಡಿ. ನಾನಿವಾಗ ಸ್ಕ್ರಬ್ಬಿಂಗ್ ಮಾಡಿ ತೋರಿಸ್ತಾ ಇದ್ದೇನಲ್ಲ, ನನ್ನ ಫೇಸಿಗೆ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ತೊಗೊಳುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ತೊಗೊಳ್ಳಲ್ಲ. ಇದು ಕಂಪ್ಲೀಟಾಗಿ ಫುಲ್ಲು ಉದ್ರು ಉದ್ರು ಥರ ಉದ್ರೋಗ್ಬಿಡತ್ತೆ, ಫುಲ್ ಗಟ್ಟಿಗಾಗ್ಬಿಡತ್ತೆ ಹಿಟ್ಟು. ಈ ರೀತಿ ನಾವು ಆ ಹಿಟ್ಟು ಉದ್ರೋ ಟೈಮಲ್ಲಿ ಕೈಯಿಂದ ಮುಖನ ಮುಟ್ಕೊಂಡ್ರೇ ಗೊತ್ತಾಗುತ್ತೆ, ಮುಖ ಫುಲ್ಲು ಸಾಫ್ಟ್ ಅನ್ನಿಸ್ತಾ ಇರುತ್ತೆ ಮತ್ತು ಪಿಂಕ್ ಪಿಂಕ್ ಥರ ಕಾಣಿಸ್ತಿರುತ್ತೆ. ನಿಮಗೆ ಫೋನಲ್ಲಿ ಕಡಿಮೆ ಕಾಣಿಸ್ತಾ ಇರ್ಬೋದು, ಬಟ್ ನನಗೆ ಡೈರೆಕ್ಟಾಗಿ ನಾನು ಮಿರರ್ ನೋಡ್ಕೊಂಡಾಗ ತುಂಬ ಪಿಂಕಿಶ್ ಥರ ಕಾಣಿಸ್ತಿತ್ತು ಫೇಸು. ನಾವಿಲ್ಲಿ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿರೋದ್ರಿಂದ ನಮ್ಮ ಫೇಸಲ್ಲಿರೋ ಬ್ಲ್ಯಾಕ್ ಹೆಡ್ ಮತ್ತು ವೈಟ್ ಹೆಡ್ನ ಕಂಪ್ಲೀಟಾಗಿ ರಿಮೂವ್ ಮಾಡುತ್ತೆ. ಹಾಗೆ ನಾವು ಟೊಮೊಟೊ ಜ್ಯೂಸ್ನ ಯೂಸ್ ಮಾಡಿರೋದ್ರಿಂದ ಟೊಮ್ಯಾಟೊದಲ್ಲಿ ಸಿಟ್ರಿಕ್ ಆಸಿಡ್ ಇರುತ್ತಲ್ಲ, ಸೊ ಇದು ಫೇಸ್ನ ಕಂಪ್ಲೀಟಾಗಿ ಗ್ಲೋ ಮಾಡೋದಕ್ಕೆ ಸಖತ್ ಹೆಲ್ಪ್ ಮಾಡುತ್ತೆ. ನೀವು ನೋಡ್ತಿರ್ಬೋದು, ನಾನು ಆಲ್ರೆಡಿ ಮತ್ತೆ ಹೋಗಿ ಫೇಸ್ ವಾಶ್ ಮಾಡ್ಕೊಂಬಂದೆ. ಇದೆಲ್ಲ ಸ್ಕ್ರಬ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಬೇಕು.
ಎಷ್ಟು ಶೈನಿಂಗ್ ಆಗಿದೆ ಕೆನ್ನೆ ಮೇಲೆಲ್ಲ ಅಂತ. ಮೂಗ್ ಹತ್ರ ಎಲ್ಲ ಫುಲ್ಲು ವೈಟ್ ಹೆಡ್ಸ್ ಎಲ್ಲ ಇರುತ್ತಲ್ಲ, ಕಪ್ಪು ಕಪ್ಪು ಕಾಣಿಸ್ತಾ ಇರುತ್ತೆ, ಅದು ಕೂಡ ಪಿಂಕ್ ಥರ ಕಾಣಿಸ್ತಾ ಇದೆ. ಇದು ಒಂಥರ ತುಂಬ ಚೆನ್ನಾಗಾಗುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಫೇಸ್ ಪ್ಯಾಕ್ನ ಹೇಳ್ಕೊಡ್ತೀನಿ. ಆ ಫೇಸ್ ಪ್ಯಾಕ್ ಅಂತೂ ತುಂಬ ಚೆನ್ನಾಗಿ ಶೈನಿಂಗ್ಗೋಸ್ಕರ, ನಾವು ಎಷ್ಟೇ ದೂರದಲ್ಲಿದ್ರೂ ಕೂಡ ನಮ್ಮ ಫೇಸ್ ಫುಲ್ಲು ಶೈನಿಂಗ್ ಕಾಣಬೇಕು ಅಂತಂದರೆ ಇದನ್ನು ಯೂಸ್ ಮಾಡ್ಕೋಬೋದು. ಮೊದಲಿಗೆ ಒಂದು ಬೌಲ್ ತೊಗೊಂಡು ಅದಕ್ಕೆ ಟೂ ರುಪೀಸ್ದು ಬ್ರೂ ಕಾಫಿ ಪೌಡರ್ನ ಹಾಕೊತಾ ಇದ್ದೀನಿ. ಒಂದು ಪ್ಯಾಕೆಟ್ ಸಾಕಾಗುತ್ತೆ. ಅದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಹನಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಯಾವುದೇ ರೀತಿ ಹನಿನಾರು ತೊಗೋಬೋದು, ಲೈಕ್ ಯಾವ ಬ್ರ್ಯಾಂಡ್ ಆದರೂ ತೊಗೊಬೋದು ನೀವು. ಅಷ್ಟಕ್ಕೆ ಒಂದು ಮುಕ್ಕಾಲು ಅಥವಾ ಅರ್ಧ ಸ್ಪೂನ್ ಹನಿ ಸಾಕಾಗುತ್ತೆ. ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಆ್ಯಕ್ಚುಲಿ ಹೇಳಬೇಕಂದ್ರೆ ಕಡಲೆ ಹಿಟ್ಟು ಫೇಸ್ ಪ್ಯಾಕ್ ತುಂಬ ಜನ ಯೂಸ್ ಮಾಡ್ತಾರೆ. ಮೊದಲು ನಾನು ಯೂಸ್ ಮಾಡ್ತಾ ಇದ್ದೆ, ಬಟ್ ಹನಿ ಮತ್ತು ಕಾಫಿ ಪೌಡರ್ ಅಷ್ಟು ಗ್ಲೋನ ಕಡಲೆ ಹಿಟ್ಟು ಫೇಸ್ ಪ್ಯಾಕು ಕೊಡೋದಿಲ್ಲ. ಆ್ಯಂಡ್ ಹಾಗೆ ಕಡಲೆ ಹಿಟ್ಟನ್ನು ನಾನು ಅವಾಯ್ಡ್ ಮಾಡೋದಕ್ಕೆ ರೀಸನ್, ನಾನು ಆಲ್ರೆಡಿ ಕಡಲೆ ಹಿಟ್ಟು ಸೋಪು ಅಂದರೆ ಸದ್ಗುರು ಆಯುರ್ವೇದಿಕ್ ಗ್ರಾಮ್ ಫ್ಲವರ್ ಸೋಪ್ನ ಫೇಸ್ ವಾಶ್ಗೆ ಯೂಸ್ ಮಾಡ್ತಾ ಇರೋದ್ರಿಂದ ನಾನು ಈ ಕಡಲೆ ಹಿಟ್ಟನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ದೀನಿ. Because ಅದರಲ್ಲೇ ನನಗೆ ರಿಸಲ್ಟ್ ತುಂಬ ಚೆನ್ನಾಗಿದೆ ಈ ಸೋಪಿಂದನೇ. ಸೊ ಇಲ್ಲಿ ನಾನು ಕಾಫಿ ಪೌಡರ್ ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ನಾನು ಆಗಲೇ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದ ಮಿಕ್ಸ್ಚರ್ನ ನೀಟಾಗಿ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ನಾವಿದ್ರಲ್ಲಿ ಹನಿ ಆ್ಯಡ್ ಮಾಡಿರೋದ್ರಿಂದ ತುಂಬ ಕೇರ್ಫುಲ್ಲಾಗಿ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ಐಬ್ರೋ ಜಾಗಕ್ಕಾಗಲಿ, ಐಲ್ಯಾಶಸ್ ಜಾಗಕ್ಕಾಗಲಿ, ಅಥವಾ ನಮಗೆ ಫೇಸಲ್ಲಿ ಕೆಲವೊಂದು ಕಡೆ ಹೇರ್ಸ್ ಇರುತ್ತೆ ಕಿವಿ ಹತ್ರ, ಅಲ್ಲೆಲ್ಲೂ ಟಚ್ ಆಗದಿರೋ ಥರ ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಹೆಂಗೆ ಬೇಕೆ ಹಾಗೆ ಅಪ್ಲೈ ಮಾಡ್ಕೋಬಾರ್ದು. Because honey add ಮಾಡಿರೋದ್ರಿಂದ ನಾನು ಆಗಲೇ ಹೇಳ್ದಂಗೆ ಹೇರ್ಸ್ ಎಲ್ಲ ವೈಟ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಆದರೆ ಇದನ್ನು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಒಂದು ಟೂ ಮಿನಿಟ್ಸ್ ತೊಗೊಳುತ್ತೆ. ಬಟ್ ಒಂದು ಟೂ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿ ನೋಡಿದ್ರೆ ಸ್ಕಿನ್ನು ಎಷ್ಟು ಶೈನಿಂಗ್ ಆಗಿರುತ್ತೆ ಅಂತಂದರೆ ಲೈಕ್ ಆಯ್ಲಿ ಆಯ್ಲಿ ಥರ ಸೂಪರಾಗಿರುತ್ತೆ. ನಾವು ಯಾವುದೇ ರೀತಿ ಸ್ಕ್ರಬ್ಬಿಂಗ್ ಮಾಡಿ ಆದಮೇಲೆ ಫೇಸ್ಗೆ ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋದು ಕಂಪಲ್ಸರಿ. ಅದರಲ್ಲೂ ಈ ಕಾಫಿ ಪೌಡರ್ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿದ್ರೆ ನಿಮಗೆ ವಾವ್ ಅನ್ನೋ ಥರನೇ ರಿಸಲ್ಟ್ ಸಿಗುತ್ತೆ ಒಂದೇ ಟೈಮ್ಗೆ. ಒಂದು ಫೈವ್ ಮಿನಿಟ್ಸ್ ಆಯಿತು ನಾನು ಹಚ್ಚಿ ಬಿಟ್ಬಿಟ್ಟು. ಇವಾಗ ನೋಡ್ತಿರ್ಬೋದು ಹನಿ ಎಲ್ಲ ನೀರು ನೀರು ಥರ ಬಿಟ್ಕೊಂಡಿದೆ. ಮುಖ ಎಲ್ಲ ಬಿಗಿಯುತ್ತಲ್ಲ, ಟೈಟ್ ಥರ ಆಗುತ್ತಲ್ಲ, ಆ ರೀತಿ ಆಗುತ್ತೆ. ಆ ಟೈಮ್ನ ನಾವು ನೋಡಿಕೊಂಡು ಫೇಸ್ ವಾಶ್ನ ನೀಟಾಗಿ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ಸೋಪ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು ಏನೂ ಬಳಸಬಾರ್ದು. ನಾರ್ಮಲ್ ತಣ್ಣೀರಲ್ಲೇ ನಾವು ಮುಖನ ನೀಟಾಗಿ ತೊಳ್ಕೊಬೋದು. ನಾನು ಫಸ್ಟಿಗೆ ತೋರಿಸಿದ್ದು ಅಕ್ಕಿ ಹಿಟ್ಟು ಸ್ಕ್ರಬ್ಬಿಂಗ್ ಆಗಿರ್ಬೋದು, ಕಾಫಿ ಪೌಡರ್ ಫೇಸ್ ಪ್ಯಾಕ್ ಆಗಿರ್ಬೋದು, ಎರಡನ್ನೂ ಕೂಡ ವೀಕಲ್ಲಿ ಒಂದು ಸತಿ ಅಥವಾ ಹದಿನೈದು ದಿವಸಕ್ಕೆ ಒಂದು ಸತಿ ಯೂಸ್ ಮಾಡಿ ನೋಡ್ಬೋದು ನಿಮ್ಮ ಸ್ಕಿನ್ ಟೋನಲ್ಲಿ ಎಷ್ಟೊಂದು ವೇರಿಯೇಷನ್ ಆಗುತ್ತೆ ಅಂತ. ತುಂಬ ಬೇಗ ಕೆನ್ನೆ ಮೇಲೆಲ್ಲ ಶೈನಿಂಗ್ ಸ್ಟಾರ್ಟ್ ಆಗುತ್ತೆ, ಗ್ಲೋ ಸ್ಟಾರ್ಟ್ ಆಗುತ್ತೆ. ನೀವು ನಾರ್ಮಲ್ ಫೇಸ್ ವಾಶ್ ಮಾಡಿಕೊಂಡು ಏನು ಕ್ರೀಮ್ ಯೂಸ್ ಮಾಡದೆ ಒಂದು ಸನ್ಸ್ಕ್ರೀನ್ ಅಷ್ಟೇ ಯೂಸ್ ಮಾಡಿಕೊಂಡು ಹೊರಗಡೆ ಹೋಗಿ ಆರಾಮಾಗಿ ಬರ್ಬೋದು ಅನ್ನೋಷ್ಟು ಶೈನಿಂಗ್ ಸ್ಟಾರ್ಟ್ ಆಗುತ್ತೆ. ನೋಡ್ತಿರ್ಬೋದು ಕೆನ್ನೆ ಮೇಲೆ ಎಷ್ಟು ಗ್ಲೋ ಆಗಿದೆ ಅಂತ. ಇದಕ್ಕೂ ಮುಂಚೆ ಇಷ್ಟು ಇರಲಿಲ್ಲ. ಇದು ಎರಡನ್ನು ಮನೇಲೇ ರೆಡಿ ಮಾಡಿಕೊಂಡು ನಾವು ಹೊರಡೋದಕ್ಕೆ ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ನಿಮಿಷ ತಗೊಳುತ್ತೆ ಅಷ್ಟೇ.
ಹಾಗಾಗಿ ನಾವು ಸಡನ್ನಾಗಿ ಔಟ್ಸೈಡ್ ಪ್ಲ್ಯಾನ್ ಮಾಡಿದಾಗಲೂ ಕೂಡ ಈ ರೀತಿ ಮಾಡಿಕೊಂಡು ಆರಾಮಾಗಿ ಹೊರಡ್ಬೋದು. ಇದೆಲ್ಲ ಆದಮೇಲೆ ನಾನು ಒಂದು ಸೆಟಾಫಿಲ್ ಅವರ ನಾನು ಡೈಲಿ ಯೂಸ್ ಮಾಡೋಂಥ ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕೈಯಲ್ಲಿ ಕೆನ್ನೆನ ಮುಟ್ಕೊಂಡ್ರೆ ಎಷ್ಟು ಸಾಫ್ಟ್ ಆಗಿದೆ, ಸಖತ್ತು ಸಾಫ್ಟ್ ಸಾಫ್ಟ್ ಅನ್ನಿಸ್ತಾ ಇದೆ. ಇದು minimum fifteen days to one ಮಂತ್ವರೆಗೂ ಇರುತ್ತೆ ಇದೇ ರೀತಿ ಸಾಫ್ಟ್ನೆಸ್ಸು. ಇನ್ ಕೇಸ್ ನೀವು ಡೈಲಿ ಔಟ್ಸೈಡ್ ಏನಾದರೂ ಹೋಗ್ತೀರಾ, ಟ್ರಾವೆಲ್ ಮಾಡ್ತೀರಾ ಅನ್ನೋ ಹಾಗಿದ್ರೆ ಟೆನ್ ಟು ಫಿಫ್ಟೀನ್ ಡೇಸ್ ಅಂತೂ ಇದೇ ರೀತಿ ಇರುತ್ತೆ. ಅದಾದಮೇಲೆ ಮತ್ತೆ ವೈಟ್ ಹೆಡ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಆ ಟೈಮಲ್ಲಿ ಮತ್ತೆ ರೀತಿ ಮಾಡಿಕೊಂಡ್ರೆ ನಾರ್ಮಲ್ ಗ್ಲೋ ನಿಮಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲ ತುಂಬಾ ಯೂಸ್ಫುಲ್ ಆಯಿತು ಅಂತ ಅನ್ಕೊತೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂತ ಅನ್ಸುತ್ತೋ ಅವ್ರಿಗೆ ತಪ್ಪದೇ ಶೇರ್ ಮಾಡಿ. ಆ್ಯಂಡ್ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾನೆ ರೀ ಅಂತ ಹೇಳ್ತಾ thank you for watching. Bye.